ದಯವಿಟ್ಟು ಎಲ್ಲರೂ ಕೂಡ ಎದ್ದು ನಿಂತು ನಾಡಗೀತೆಗೆ ಗೌರವವನ್ನ ಸಲ್ಲಿಸೋಣ. ಶ್ರೀ ರಾಜು ಎಮ್ಮಿಗನೂರು ಮತ್ತು ತಂಡದವರಿಂದ ಇದೀಗ ನಾಡಗೀತೆ.
ಪ್ರಸ್ತಾಪ ಮಾಡಿದ್ರು. ನಾನೊಂದು ದಿವಸ ನನ್ನ ಸಮಾಜದ ಕಾರ್ಯಕ್ರಮದ ನಿಮ್ಮ ಹತ್ರ ಪ್ರಸ್ತಾಪ ಮಾಡ್ತೀನಿ. ನಾನು ಇಲ್ಲಿ ಭೋವಿ ಸಮಾಜದ ಒಂದು ಬೆಂಗಳೂರೊಳಗೆ ಸಮಾವೇಶವನ್ನು ಮಾಡಿದೆ.
ಇದೆ. ಅದನ್ನು ಮಾನ್ಯ ಸಿದ್ದರಾಮಯ್ಯರವರ ಸರ್ಕಾರದ ನೇತೃತ್ವದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಒಟ್ಟು ಸಂಯೋಜನೆಯಲ್ಲಿ ಬಹಳ ಅರ್ಥಪೂರ್ಣವಾಗಿ ಏನು ಈ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ಬಹಳ ನಮಗೂ ಕೂಡ ಬಹಳ ಸಂತೋಷ ಆಗಿದೆ. ಸಿದ್ದರಾಮಯ್ಯನವರು ಏನಂತ ಹೇಳಿದ್ರೆ ಅಧಿಕಾರಕ್ಕೆ ಬಂದ ನಂತರ ಈ ಮಡಿವಾಳ ಮಾಚಿದೇವ ಜಯಂತಿ ಅನ್ನುವಂಥ ಒಂದು ಆಚರಣೆಯನ್ನು ಅವರು ಸರ್ಕಾರದಿಂದಲೇ ಆಯೋಜನೆ ಮಾಡಬೇಕನ್ನೋದನ್ನು ಅದಕ್ಕೆ ದಿವಸ ಮತ್ತು ಅದಕ್ಕೆ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಸಮಾಜದ ಪರವಾಗಿ ಹೃತ್ಪೂರ್ವಕವಾಗಿರತಕ್ಕಂತಹ ಒಂದು ಅಭಿನಂದನೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗ ನಂಜಪ್ಪನವರು ನಾವು ತಿಳಿದ ಪ್ರಕಾರ ಏನಂತ ಹೇಳಿದ್ರೆ ಈ ಮುಖಸ್ತುತಿ ಅನ್ನುವಂಥದ್ದನ್ನು ಒಬ್ಬ ಸಂತ ಮಾತಾಡಬಾರದು ಅನ್ನುವಂಥದ್ದಿದೆ. ನಾನು ಕಂಡ ಪ್ರಕಾರ ಏನಂತ ಹೇಳಿದ್ರೆ ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ರೀತಿ ಇರಬಹುದು. ನಾನು ಹತ್ತಿರದಲ್ಲಿ ಕಂಡುಕೊಂಡ ಪ್ರಕಾರ ಕರ್ನಾಟಕ ರಾಜ್ಯ ಮಡಿವಾಳರ ಸಂಘದ ಅಧ್ಯಕ್ಷರು ನಂಜಪ್ಪರು ವಹಿಸಿಕೊಂಡ ಮೇಲೆ ಒಂದು ಐದಾರು ಸಮಾವೇಶಗಳನ್ನು ಈ ರಾಜ್ಯ ಕಂಡಿದೆ. ಅದು ಪ್ರತಿಯೊಂದು ಜಿಲ್ಲೆಯಲ್ಲಿ ಬೇರೆ ಬೇರೆ ಭಾಗದಲ್ಲಿ ಅವರು ಸಮಾವೇಶ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಸಂಘಟನೆ ಕಟ್ಟುವಂಥದ್ದು ಮತ್ತು ಪ್ರತಿಯೊಂದು ಏನು ಸಮಾವೇಶದ ಹಿಂದೆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿದ್ದಾರೆ.
ಮಡಿವಾಳರ ಜಯಂತಿಯನ್ನು ಮಾಡಿದ್ದಕ್ಕೋಸ್ಕರ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಲ್ಲ ಮಡಿವಾಳರು ಈ ಮಾಚಿದೇವರ ಆಶೀರ್ವಾದ ಇರಲಿ ಅಂತ ಆಶಿಸ್ತಾ ಇದ್ದೀನಿ.